Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇದು ಬಂದ್ಬಿಟ್ಟು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ನಾನು ಮಂಗಳಗೌರಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅದ್ರ ತಯಾರಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕೂವರೆಗೆ ಬೆಳಗ್ಗೆ ಎದ್ದಿದ್ದೆ. ಎದ್ಬಿಟ್ಟು ಮನೆನ ನೀಟಾಗಿ ಕಸ ಗುಡಿಸ್ಬಿಟ್ಟು ಹಾಗೆ ನೆಲ ಸಹಿತ ಒರೆಸ್ಕೊಂಡೆ. ನೆಲ ಒರೆಸ್ಕೊಂಡಾದಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಗೋಮೂತ್ರನ ತೊಗೊಂಡಿದ್ದೀನಿ. ಗೋಮೂತ್ರನ ತೊಗೊಂಡ್ಬಿಟ್ಟು ಮನೆಯೆಲ್ಲ ನಾನು ಚುಮ್ಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ನಾನ ಮಾಡಿಬಿಟ್ಟು ನಂತರ ದೇವ್ರ ಪಾತ್ರೆಗಳೆಲ್ಲ ಏನಿದ್ದು ಅವನ್ನೆಲ್ಲ ನಾನಿಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಮದುವೆ ಆಗಿ ಮೂರು ವರ್ಷ ಆಯಿತು. ಮೂರು ವರ್ಷದಿಂದನೂ ಸಹಿತ ನಾನು Mangala Gowri vrathaನ ಮಾಡ್ತಾಯಿದ್ದೀನಿ. ಇದು ಫಸ್ಟು ಮಂಗಳವಾರ, ಶ್ರಾವಣದಲ್ಲಿ ಫಸ್ಟ್ ಮಂಗಳವಾರದಿಂದ ನಾವು Mangala Gowri vrathaನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗಾಗಿ ಇಲ್ಲಿ ದೇವ್ರ ಪಾತ್ರೆಗಳೆಲ್ಲ ನಾನು ನೀಟಾಗಿ ಎಲ್ಲದನ್ನು ಸಹಿತ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸಹಿತ Mangala Gowri vrathaವನ್ನು ಮಾಡ್ತಾರೆ. ಸ್ವಲ್ಪ ಬೇಗನೆ ಎದ್ಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಏಕೆಂದರೆ ನನ್ನ ಮಗ ಎದ್ಬಿಟ್ರೆ ಮತ್ತು ಪೂಜೆ ಮಾಡೋಕ್ಕೂ ಸಹಿತ ಬಿಡೋದಿಲ್ಲ. ಹಾಗಾಗಿ ಅವ್ನು ಮಲಗಿದಾನಲ್ವ, ಹಾಗಾಗಿ ಅವ್ನು ಏಳೋ ಒಳಗೆ ಎಲ್ಲದೂ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಇಲ್ಲಿ ಪೂಜೆಗೆ ಬೇಕಾಗಿರುವಂತಹ ಹೂವು ಮತ್ತು ಹಣ್ಣುಗಳನ್ನು ನಾನು ಹಿಂದಿನ ದಿನವೇ ತರಿಸ್ಕೊಂಡಿದ್ದೆ. ಇವಾಗ ನಾನು ದೊಡ್ಡದಾಗಿರುವಂತಹ ಒಂದು ತಟ್ಟೆಗೆ ಹೂವು ಮತ್ತು ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಪೂಜೆ ಮಾಡೋಕ್ಕೆ ಹೂವು ಇದ್ರೇ ತುಂಬ ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹೂವನ್ನು ತರಿಸ್ಕೊಂಡಿದ್ದೆ. ಹಾಗೆ ಈ ಹಾಕಿರುವಂತಹ ಏನು ಹೂವುಗಳನ್ನು ಪ್ಲೇಟಿಗೆ ಹಾಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ನಾನು ನೀರನ್ನು ಚುಮ್ಕಿಸ್ಬಿಟ್ಟು ಇಡ್ತಾಯಿದ್ದೀನಿ. ಹಾಗೆ ಸೇವಂತಿಗೆ ಹೂವಿನ ಹಾರನ್ನು ಸಹಿತ ತೊಗೊಂಡು ಬಂದಿದ್ದರು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಇವಾಗ ನಾನು ಇನ್ನೊಂದು ಪ್ಲೇಟಿಗೆ ಹಣ್ಣುಗಳನ್ನು ತರಿಸಿಟ್ಕೊಂಡಿದ್ದೆ. ಹಣ್ಣುಗಳನ್ನು ಸಹಿತ ಜೋಡಿಸ್ಕೊಳ್ತಾ ಇದ್ದೀನಿ. ಐದರಿಂದ ಒಂದು ಆರು ಥರದ ಹಣ್ಣುಗಳನ್ನು ತರಿಸ್ಕೊಂಡಿದ್ದೆ. ನೈವೇದ್ಯಕ್ಕೆ ಹಣ್ಣುಗಳಿದ್ರೂ ಸಹಿತ ತುಂಬಾ ಒಳ್ಳೆಯದು. ಹಾಗಾಗಿ ಹಣ್ಣುಗಳನ್ನು ಸಹಿತ ನಾನಿಲ್ಲಿ ತರಿಸ್ಕೊಂಡಿದ್ದೆ. ಅದನ್ನು ಸಹಿತ ಒಂದು ಪ್ಲೇಟಿಗೆ ಇವಾಗ ನಾನು ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹೂವು ಮತ್ತು ಹಣ್ಣನ್ನು ಒಂದು ಪ್ಲೇಟಿಗೆ ಹಾಕಿಟ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಒಂದು ಕಳಸದ ಬಟ್ಲು, ಇಲ್ಲಾಂದರೆ ಆರತಿ ಬಟ್ಲು ಅಂತ ಹೇಳಿ ಏನು ಕರಿತೀವಿ, ಅದನ್ನು ನಾನು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಕಳಸದ ಬಟ್ಲಲ್ಲಿರುವಂತಹ ಕಳಸಕ್ಕೆ ಇವಾಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ನಾವು ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಈ ಥರ ಇದನ್ನು ರೋಲ್ ಮಾಡಿಬಿಟ್ಟು ಈ ಥರ ಕಳಸಕ್ಕೆ ಹಾಕ್ತಿದ್ದೀನಿ. ಅದ್ರ ಮಧ್ಯೆ ನೀವು ಯಾವುದಾದ್ರೂ ಸಹಿತ ಒಂದು ಹೂವನ್ನು ಇಡಬಹುದು. ನಾನಿಲ್ಲಿ ಈ ರೀತಿಯಾಗಿ ಕೆಂಪು ರೋಸನ್ನು ಇಟ್ಟಿದ್ದೀನಿ. ಹಾಗೆ ಆ ಕಳಸಕ್ಕೆ ನಾನು ವಿಭೂತಿಯನ್ನು ಹಚ್ತಾ ಇದ್ದೀನಿ. ಹಚ್ಚಿಬಿಟ್ಟು ಅದಕ್ಕೆ ಇಲ್ಲಿ ನಾನು ಅರಿಶಿನ ಮತ್ತು ಕುಂಕುಮನ ಇಡ್ತಾ ಇದ್ದೀನಿ. ಇವಾಗ ಎರಡು ಬತ್ತಿಗಳನ್ನು ಈ ರೀತಿಯಾಗಿ ಜೋಡಿಸ್ಬಿಟ್ಟು ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಇವಾಗ ಇಲ್ಲಿ ಚಿಕ್ಕದಾಗಿರುವಂಥ ಒಂದು ಬೌಲ್ಗೆ ಅಕ್ಷತನ ಸಹಿತ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಕಳಸದ ಬಟ್ಲು ಸಹಿತ ರೆಡಿ ಮಾಡಿ ಆಗಿದೆ. ಇವಾಗ ನಾನು ಎರಡು ದೀಪದ ದೀಪ ಕಂಬನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ದೀಪದ ಕಂಬ ಇರುತ್ತಲ್ಲ, ಅದಕ್ಕೆ ಅದಕ್ಕೂ ಸಹಿತ ನಾನು ಇವಾಗ ಏನು ಈ ಸೇವಂತಿಗೆ ಹೂ ಇರುತ್ತೆ ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಈ ರೀತಿಯಾಗಿ ಸುತ್ತಬಿಟ್ಟು ಕಟ್ತಿದ್ದೀನಿ. ಅಂದರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಅದೇ ರೀತಿ ಎರಡೂ ದೀಪದ ಕಂಬಗಳಿಗೆ ನಾನಿಲ್ಲಿ ಈ ರೀತಿ ಸೇವಂತಿಗೆ ಹೂವನ್ನು ಕಟ್ತಾ ಇದ್ದೀನಿ. ಹಾಗೆ ಇದಕ್ಕೂ ಸಹಿತ ಎರಡೆರಡು ಬತ್ತಿಗಳನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಣ್ಣೆನ ಹಾಕ್ಬಿಟ್ಟು ದೀಪದ ಕಂಬಗಳನ್ನು ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೂ ಸಹಿತ ವಿಭೂತಿಯನ್ನು ಹಚ್ಬಿಟ್ಟು ಅರಿಶಿನ ಮತ್ತು ಕುಂಕುಮನ ಹಚ್ತೀನಿ. ಹಾಗೆ ಇವಾಗ ಮಂಗಳಗೌರಿಗೆ ಗೆಜ್ಜೆ ವಸ್ತ್ರನ ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ, ಈ ರೀತಿಯಾಗಿ ಹತ್ತಿ ದಾರ ಇರುತ್ತಲ್ವ, ಹತ್ತಿ ಇದು ಇದೇ ರೀತಿ ರೋಲ್ ಆಗಿರುವಂಥ ಒಂದು ಕಟ್ ಸಿಗತ್ತೆ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಎರಡು ಎಳೆ ಥರ ಮಾಡ್ಕೊಂಡ್ಬಿಟ್ಟು ಇವಾಗ ನೋಡಿ,
ಆ ಎರಡೂ ಬತ್ತಿ ಎಳೆನ ನಾನಿವಾಗ ಈ ರೀತಿಯಾಗಿ ಹೊಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಹೊಸ್ಕೊಳ್ಬಿಟ್ಟು ಸ್ವಲ್ಪ ಅರಿಶಿನ ಮತ್ತು ಕುಂಕುಮಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ ಫಸ್ಟಿಗೆ ಒಂದು ಸಲ ಅರಿಶಿನ ಮತ್ತು ಕುಂಕುಮನ ಈ ರೀತಿ ನೋಡಿ ಎರಡು ಬೆರಳಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ತಾ ಹೋಗಬೇಕು. ನೋಡಿ, ಅರಿಶಿನ ಹಚ್ಚಿದ ನಂತರ ಕುಂಕುಮ, ಕುಂಕುಮ ಹಚ್ಚಿದ ನಂತರ ಮತ್ತೆ ಅರಿಶಿನ, ಈ ರೀತಿಯಾಗಿ ನಮಗೆ ಉದ್ದ ಎಷ್ಟು ಬೇಕಾಗುತ್ತೋ ಹಾರದ ಲೆಂತು ಅಷ್ಟು ನಾವು ಇದೇ ರೀತಿಯಾಗಿ ಮಾಡ್ಕೊಳ್ತಾ ಹೋದರೆ ಗೆಜ್ಜೆ ವಸ್ತ್ರ ರೆಡಿಯಾಗತ್ತೆ. ಮಂಗಳಗೌರಿ ಪೂಜೆಗೆ ಪ್ರಮುಖವಾಗಿ ಗೆಜ್ಜೆ ವಸ್ತ್ರನ ಹಾಕಲೇಬೇಕು. ನೋಡಿ, ಈ ರೀತಿಯಾಗಿ ಗೆಜ್ಜೆ ವಸ್ತ್ರನ ಮಾಡಿಟ್ಕೊಂಡಿದ್ದೀನಿ.
ತುಂಬ ಈಸಿಯಾಗಿ ಮಾಡ್ಬೋದು. ಅಂಗಡಿಗಳಲ್ಲೆಲ್ಲ ಸಿಗತ್ತೆ, ಆದರೂ ನೀವು ಈ ಥರ ಮನೇಲೇ ಮಾಡಿಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಗೆಜ್ಜೆ ವಸ್ತ್ರ ಸಹಿತ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಎರಡು ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಸಹಿತ ಮಾಡ್ಕೋಬೋದು, ಬಟ್ ನಾನು ಎರಡು ಮಾಡಿದ್ದೀನಿ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಈ ಗ್ಯಾಸ್ ಸ್ಟವ್ನ ಕೂಡ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಇವಾಗ ಮಂಗಳಗೌರಿ ಪೂಜೆಗೆ ಪ್ರಮುಖವಾಗಿ ಬೇಕಾಗಿರುವಂತಹ ತಂಬಿಟ್ಟು ದೀಪವನ್ನು ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಏನು ಮಂಗಳಗೌರಿ ಪೂಜೆಗೆ ತಂಬಿಟ್ಟು ದೀಪ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಾವು ಹದಿನಾರು ದೀಪಗಳನ್ನು ಮಾಡಬೇಕು. ಪೂಜೆನ ಮಾಡ್ಕೊಂಬಿಟ್ಟು ನೀಟಾಗಿ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಯಾವುದೇ ರೀತಿಯಾದಂತಹ ಉಳಿದಿರೋ ಅನ್ನ ಸಾಂಬಾರು ಅದೆಲ್ಲ ಯಾವುದು ಇಟ್ಕೊಂಬಾರ್ದು, ನೀಟಾಗಿ ಎಲ್ಲನೂ ತೆಗೆದಿಟ್ಕೋಬೇಕು ಕ್ಲೀನ್ ಮಾಡಿಕೊಂಡು. ನಂತರ ಒಂದು ಪಾತ್ರೆ ತೊಗೊಂಡು ಒಂದು ಬೌಲಷ್ಟು ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಅದೇ ಒಂದು ಬೌಲಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಕರಗಬೇಕಷ್ಟೇ, ಇದೇನು ಕುದಿಯೋದೇನು ಬೇಡ, ಕರಗಿದ್ರೆ ಸಾಕಾಗತ್ತೆ. ಅಷ್ಟರೊಳಗೆ ನಾನಿಲ್ಲಿ ಕಂಕಣನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಪೂಜೆಗೆ ಕಂಕಣನ ಸಹಿತ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಕಂಕಣನ ನಾನಿಲ್ಲಿ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಕಂಕಣ ಸಹಿತ ತುಂಬಾ ಈಸಿ. ನಾನೊಂದು ಐದು ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಾಗತ್ತೆ ಅಂತ ಹೇಳಿಬಿಟ್ಟು ನೀವು ಅಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಬೋದು. ಇದನ್ನೆಲ್ಲ ಕೆಲವೊಬ್ಬರು ಹಿಂದಿನ ದಿನವೇ ಮಾಡ್ಕೊಳ್ತಾರೆ, ಬಟ್ ನಾನು ಸ್ನಾನ ಎಲ್ಲ ಮಾಡಿ ಆಮೇಲೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಅವತ್ತಿನ ದಿನವೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನೋಡಿ, ಎರಡು ವೀಳ್ಯದೆಲೆ ತೊಗೊಂಡ್ಬಿಟ್ಟು ಈ ರೀತಿ ರೋಲ್ ಮಾಡಬೇಕು. ಈ ರೀತಿಯಾಗಿ ರೋಲ್ ಮಾಡಿಬಿಟ್ಟು ಒಂದು ಸೇವಂತಿಗೆ ಹೂವನ್ನು ತೊಟ್ಟನ್ನು ತೆಗೆದುಬಿಟ್ಟು ನೋಡಿ ಈ ರೀತಿಯಾಗಿ ಸುತ್ತಕೊಳ್ಬೇಕು. ಸುತ್ತಬಿಟ್ಟು ಗಂಟನ್ನು ಹಾಕ್ಕೊಳ್ಬೇಕು. ಇದು ಐದೆಳೆ ದಾರ, ಅರ್ಶಿನ ದಾರ ಬರುತ್ತಲ್ವ ಅದು. ಅಕಸ್ಮಾತ್ ದಾರ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ದಾರಕ್ಕೆ ಅರ್ಶಿನ ಹಚ್ಬಿಟ್ಟು ಐದೆಳೆ ಮಾಡಿಬಿಟ್ಟು ಸಹಿತ ಕಟ್ಕೊಬೋದು. ನೋಡಿ, ಈ ರೀತಿಯಾಗಿ ಐದು ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಅರ್ಶಿನ ಮತ್ತು ಕುಂಕುಮನ ಈ ರೀತಿ ಹಚ್ಚುತ್ತಿದ್ದೀನಿ. ನೋಡೋಕ್ಕೂ ಸಹಿತ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಸೇವಂತಿಗೆ ಹೂವಿಗೆ ಅರ್ಶಿನ ಮತ್ತು ಕುಂಕುಮನ ಹಚ್ಚುತ್ತಿದ್ದೀನಿ. ನೋಡಿ, ಇವಾಗ ಕಂಕಣ ರೆಡಿಯಾಗಿದೆ. ಇವಾಗ ನಾನೊಂದು ಬಟ್ಲನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂತ ಹೇಳಿದ್ರೆ ಗೋಧಿ ಕಾಳನ್ನು ತೊಗೊಂಡ್ಬಿಟ್ಟು ಅದನ್ನು ತೊಳೆದು ಸಹಿತ ಹಿಟ್ಟನ್ನು ಮಾಡಿಸ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ರೆಡಿ ಹಿಟ್ಟಿನ ಪ್ಯಾಕೆಟ್, ಗೋಧಿ ಹಿಟ್ಟು ಪ್ಯಾಕೆಟನ್ನು ತೊಗೊಳ್ಬೇಕು. ಬಟ್ ನೀವು ಯಾವುದೇ ರೀತಿ ಅದನ್ನು ಯೂಸ್ ಮಾಡಿರಬಾರ್ದು.
ಹಿಟ್ಟಲ್ಲಿ ಯಾವುದೇ ರೀತಿಯಾದಂತಹ ಕಸ ಅಥವಾ ಹುಳುಗಳು ಆಗಿದ್ವ ಅಂತ ಹೇಳಿಬಿಟ್ಟು ಜರಡಿ ಹಿಡಿದ್ರೆ ಒಳ್ಳೆಯದು. ಹಾಗಾಗಿ ನಾನಿವಾಗ ಜರಡಿ ಹಿಟ್ಕೊಂಡಿದ್ದೀನಿ. ಇವಾಗ ಏನು ಬೆಲ್ಲನ ನೀರಿಗೆ ಹಾಕಿ ಕರ್ಗಕ್ಕಿಟ್ಟಿದ್ವಿ, ಇವಾಗ ನೋಡಿ ಬೆಲ್ಲ ಕರಗಿದೆ. ಇದೇನು ಪಾಕ ಥರ ಬೆಲ್ಲ ಆಗಬೇಕು ಅಂತ ಏನಿಲ್ಲ, ಪಾಕ ಬರ್ಸೋದೇನು ಬೇಡ. ಒಟ್ಟು ಬೆಲ್ಲ ಕರಗಿ ನೀರು ಥರ ಆದರೆ ಸಾಕಾಗತ್ತೆ. ನೋಡಿ ಇವಾಗ ಎಷ್ಟೆಷ್ಟು ಬೇಕು ಒಂದೇ ಸಲ ಅಷ್ಟು ಹಾಕ್ಕೊಳ್ಬಾರ್ದು ಬೆಲ್ಲನ, ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಹಿಟ್ಟಿನ ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಕಲಿಸ್ಕೊಳ್ತಾ ಹೋಗಬೇಕು. ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾದ್ಕೊಳ್ಬೇಕು. ಇನ್ನೂ ಒಂದು ಸ್ವಲ್ಪ ಅದಕ್ಕೆ ಬೇಕಾದರೆ ನಾವು ಹಸಿ ಹಾಲನ್ನು ಹಾಕ್ಕೊಳ್ಬೋದು. ಹಸಿ ಹಾಲನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ನಾವು ಅದನ್ನು ನಾದ್ಕೊಳ್ಬೇಕು. ನೋಡಿ ಈ ರೀತಿಯಾಗಿ ಏನು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದೊಂದು ಏನು ತಂಬಿಟ್ಟಿನ ದೀಪಕ್ಕೆ ಏನು ಮಾಡ್ಕೊಳ್ತೀವಿ ಅದನ್ನು ಆ ಹದಕ್ಕೆ ಕಲಿಸ್ಕೊಳ್ಬೇಕು. ನೋಡಿ ಇವಾಗ ಚೆನ್ನಾಗಿ ನಾದಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೈಗೆ ತುಪ್ಪನ ಹಚ್ಕೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ರೌಂಡ್ ಮಾಡ್ಕೊಂಡ್ಬಿಟ್ಟು ಬಿಲ್ಲೆ ರೀತಿ, ಚಿಕ್ಕದ ಬಿಲ್ಲೆ ರೀತಿ ಮಾಡ್ಕೊಳ್ಬೇಕು. ಮಾಡಿಕೊಂಡು ದೀಪದ ಶೇಪನ್ನು ನಾವು ಈ ರೀತಿಯಾಗಿ ಕೊಡ್ತಾ ಹೋಗಬೇಕು. ನೋಡಿ ಎಲ್ಲದೂ ಸಹಿತ ಒಂದೇ ಲೆವೆಲಲ್ಲಿದ್ದರೆ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿಯಾಗಿ ದೀಪದ ಶೇಪನ್ನು ಕೊಡಬೇಕು. ಇವಾಗ ಒಂದು ಪ್ಲೇಟ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ರೌಂಡಾಗಿ ಇದು ಮಾಡ್ಕೊಂಡ್ಬಿಟ್ಟು ಬಿಲ್ಲೆ ರೀತಿ ಮಾಡಿಕೊಂಡು ದೀಪದ ಆಕಾರವನ್ನು ನಾವು ಈ ರೀತಿಯಾಗಿ ಕೊಡ್ತಾ ಹೋಗಬೇಕು. ಈ ರೀತಿಯಾಗಿ ನಾವು ಹದಿನಾರು ದೀಪಗಳನ್ನು ಮಾಡ್ಕೊಳ್ಬೇಕು. ನೋಡಿ ಈ ರೀತಿಯಾಗಿ ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಹದಿನಾರು ದೀಪಗಳನ್ನು ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ತುಪ್ಪದ ಬತ್ತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನಾನು ತುಪ್ಪನ ತೊಗೊಂಡಿದ್ದೀನಿ ಸ್ವಸ್ತಿಕ್ಕು. ಇದರಲ್ಲಿ ನೋಡಿ ಸ್ವಲ್ಪ ತುಪ್ಪ ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ಅದನ್ನು ಒಂದು ಬೌಲಿಗೆ ಹಾಕಿಬಿಟ್ಟು ಬಿಸಿ ನೀರಿರುತ್ತಲ್ವ ಬೌಲನ್ನು ಅದರೊಳಗೆ ಇಡ್ತಾ ಇದ್ದೀನಿ, ತುಪ್ಪ ಸ್ವಲ್ಪ ಕರಗಲಿ ಅಂತ ಹೇಳ್ಬಿಟ್ಟು.
ನೋಡಿ, ತುಪ್ಪ ಈ ರೀತಿಯಾಗಿ ಕರಗಿದೆ, ನೀರು ಥರ ಆಗಿದೆ. ಇದಕ್ಕೆ ಇವಾಗ ನಾನು ಬತ್ತಿಯನ್ನು, ಕಡಲೆ ಬತ್ತಿ ಅಂತ ಹೇಳಿ ಕರಿತೀವಲ್ವ, ಅದನ್ನು ನಾನಿವಾಗ ಪ್ಯಾಕೆಟ್ ಇತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನೀವು ಹತ್ತಿ ಇದ್ದರೆ ಮನೇಲೇ ನೀವು ಕಡಲೆ ಬತ್ತಿಯನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಈ ರೀತಿ ಎಲ್ಲದಕ್ಕೂ ತುಪ್ಪ ಹಿಡೀಲಿ ಅಂತ ಹೇಳ್ಬಿಟ್ಟು ಎಲ್ಲ ಬತ್ತಿಗಳಿಗೂ ನೋಡಿ, ಇವಾಗ ತುಪ್ಪದ ಬತ್ತಿ ರೆಡಿಯಾಗಿದೆ. ಇವಾಗ ಏನು ತಂಬಿಟ್ಟು ದೀ ದೀಪವನ್ನು ಮಾಡಿಟ್ಕೊಂಡಿರ್ತೀವಿ, ಅದಕ್ಕೆ ನಾನಿಲ್ಲಿ ತುಪ್ಪದ ಬತ್ತಿಯನ್ನು ಹಾಕ್ತಾಯಿದ್ದೀನಿ. ಈ ನೀವು ತಂಬಿಟ್ಟು ದೀಪವನ್ನು ದೇವರಿಗೆ ಆರತಿಯಾಗಿ ಬೆಳಗಿದ ನಂತರ ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅರ್ಶಿನ ಕುಂಕುಮಕ್ಕೆ ಬಂದಿರ್ತಾರಲ್ವ, ಅವರಿಗೆ ಒಂದೊಂದು ದೀಪವನ್ನು ಬಾಗಿಣದ ಜೊತೆಗೆ ಕೊಡ್ಬ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ, ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅದನ್ನು ಬೆಳಿಗ್ಗೆ ಹಸುಗೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಜೊತೆಗೆ ಈ ದೀಪ ಸಹಿತ ಹಾಕ್ಬಿಟ್ಟು ಹಸುಗೆ ಕೊಡ್ಬೋದು. ನೋಡಿ, ಇವಾಗ ನಾನು ಪೂಜೆ ಎಲ್ಲ ಮಾಡಾಗಿದೆ. ಪೂಜೆ ಮಾಡಿದ ನಂತರ ನಾನಿಲ್ಲಿ ತಂಬಿಟ್ಟು ದೀಪವನ್ನು ಮಂಗಳಗೌರಿಗೆ ಹಚ್ತಾ ಇದ್ದೀನಿ. ಈ ರೀತಿಯಾಗಿ ಅಷ್ಟು ಹಚ್ಬಿಟ್ಟು ಈ ರೀತಿಯಾಗಿ ಆರತಿಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಪೂಜೆನೂ ಸಹಿತ ಮಾಡಾಗಿತ್ತು. ಮಂಗಳಗೌರಿ ಪೂಜೆಯನ್ನು ಮಾಡೋದಕ್ಕೆ ನಾನು ಏನೇನು ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ತೋರಿಸಿದ್ದೀನಿ. ಹಾಗೆ ದೇವರ ನೈವೇದ್ಯಕ್ಕೆ ಶಾವಿಗೆ ಪಾಯಸನ ಮಾಡ್ತಿದ್ದೀನಿ. ಹಾಗೆ ಶಾವಿಗೆ ಪಾಯಸ, ಪಲ್ಯ, ಹಾಗೆ ಕೋಸಂಬರಿ ಮಾಡ್ತಾಯಿದ್ದೀನಿ ನಾನು. ನಾಲ್ಕನೇ ವಾರ ಸ್ವೀಟು ಏನಾದರೂ ಒಬ್ಬಟ್ಟು, ಕರ್ಜಿಕಾಯಿ ಈ ರೀತಿ ಈ ರೀತಿ ಮಾಡಿಬಿಟ್ಟು ನೈವೇದ್ಯ ಮಾಡ್ತೀವಿ. ಹಾಗೆ ಪೂಜೆಯನ್ನು ಮುಗಿಸ್ಬಿಟ್ಟು ನಾವು ಕೋಣಂದೂರಲ್ಲಿರುವಂತಹ ಮಳಲಿ ಮಠಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಸಹಿತ ಎಲ್ಲರೂ ಸಹಿತ ಹೋಗ್ತಿದ್ವಿ. ಏಕೆಂದರೆ ನಾಗರ ಪಂಚಮಿ ಸಹಿತ ಇತ್ತಲ್ವ, ಅಲ್ಲಿ ಹಾಲನ್ನು ಎರೆಯೋಣ ಅಂತ ಹೇಳಿಬಿಟ್ಟು ಹೋಗ್ತಿದ್ವಿ.
ರಾಮಣ್ಣ ತಗ. ಹ್ಮ್ ಶಿವಲಿಂಗು.
ಹಾಗೆ ಅಪ್ಪು ಕಾರಲ್ಲಿ ಹೋಗ್ಬೇಕಾದ್ರೆ ಅವನಿಗೆ ನಿದ್ದೆ ಬಂದ್ಬಿಟ್ಟು ಅಲ್ಲೇ ಕುಗುರ್ತಾ ಇದ್ದಾನೆ. ಆದರೂ ಸಹಿತ ಕಣ್ಬಿಟ್ಟು ಕಣ್ಬಿಟ್ಟು ನೋಡ್ತಾ ಇದ್ದಾನೆ. ಹಾಗೆ ಮಳಲಿ ಮಠಕ್ಕೆ ಬಂದ್ಬಿಟ್ಟು ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ನೋಡಿ ಅಪ್ಪು ಎಷ್ಟು ಮಾತಾಡ್ತಿದ್ದಾನೆ ಅಂತ.
ದೇವ್ರ ಪೂಜೆ ಹೆಂಗೆ ಮಾಡೋದು? ದೇವ್ರ ಪೂಜೆ ಹೆಂಗೆ ಮಾಡೋದು? ಶಿವ ಪೂಜೆ ಹೆಂಗೆ ಮಾಡೋದು?
ಹಾಗೆ ಮಳೆನೂ ಸಹಿತ ಬರ್ತಾಯಿತ್ತು. ಇದಾಗಿತ್ತು ಮಂಗಳವಾರದ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. Thank you for watching.